ನಿಜವಾಗಿ
ಹೇಗೆ ನನ್ನ ಮಗನ ಗುಣ, ಅವನ ಸಂಸ್ಕಾರ?
ಅಯ್ಯೋ ಸಂಸ್ಕಾರ, ನಿಮ್ಮಗಾನ ಎಂತ ಸಂಸ್ಕಾರ!
ಏನ್ ಹೇಳ್ತಾ ಇದ್ದೀಯೋ ನೀನು?
ಮೊನ್ನೆ ಮಾಡಿದಷ್ಟೇ ನಾಗಿನ ಸಂಸ್ಕಾರ.
ದೋಷ ಇತ್ತ
ಅದೆಲ್ಲ ಪರಿಹಾರ ಮಾಡ್ಕೊಂಡ್ಬಿಟ್ರು ನಾನು.
ಹಾಗೆ.
ಹಾಗೆ ಹೇಗೆ ಹುಡುಗಿ ಹೇಗೆ?
ಅಯ್ಯೋ
ನಯ, ವಿನಯ, ನಾಚಿಕೆ, ದಾಕ್ಷಿಣ್ಯ.
ನಿಜವಾಗಿ
ನನ್ನ ಕುರಿತಾಗಿ ಇನ್ನೆರಡು ಮಾತಾಡಲಾರೆಯ?
ಆಡ್ತೇನೆ ಆಡ್ತೇನೆ.
ಹೇಳು.
ನಿಜವಾಗಿ ಇಂಥ ಒಳಿಯನ್ನಾಗಿ ಪಡಲಿಕ್ಕೆ ನಾವು ಪುಣ್ಯ ಮಾಡಬೇಕು.
ಹಾ, ನಾನು ನೋಡ್ರೆ ಗೊತ್ತಾಗ್ತದೆ.
ಮತ್ತೆ ಎಷ್ಟು ಒಳ್ಳೆಯವ ಕೇಳಿದ್ರೆ ಒಂದೇ ಒಂದು ಚಟ ಇಲ್ಲ ಇವರಿಗೆ.
ಹೌದಪ್ಪ, ಎಷ್ಟು ಒಳ್ಳೆಯವ.
ಚಟ ಎಂಬುದೇ ಇಲ್ಲ, ಒಂದು ಚಟ ಇಲ್ಲ.
ಒಂದು ಚಟ ಇಲ್ಲ.
ಸಾವಾಸ ದೋಷ ಅಂತೂ ಇಲ್ಲವೇ ಇಲ್ಲ.
ಅಯ್ಯೋ, ಸಾವಾಸ ನನ್ನದ್ದೇ ಹೇಗಿರುತ್ತೆ ಚಟ ಅವನಿಗೆ?
ಹಾಗಲ್ವಾ? ಸರಿಯಾದ ಮಾತು. ಈಗ ಒಂದು ಚಟ ಇಲ್ಲ ಅಂತಂದ್ರೆ ಹಾಗೆ
ಅಲ್ಲ, ಒಂದೂ ಚಟ ಇಲ್ಲ ಅಂತ ಯಾವುದೇ ಕೇಳಿ ನನಗೆ ಬೇಡ, ಮುಟ್ಟುವುದೇ ಇಲ್ಲ.
ಮತ್ತೆ
ಕೇಳುವುದೇ ಇಲ್ಲ.
ಹಾಗೆ
ಏನು ನಿನ್ನ ಅಭಿನಯ?
ಎಂತದದು?
ಮುಟ್ಟು ನಿಚ್ಚ.
ನಿಕ್ಕುವುದಿಲ್ಲ.
ಆ ರೀತಿಯ ಸ್ವಭಾವದವ.
ಹಾಗೆ ನನ್ನ ಮಗ.
ಒಂದೇ ಕುಡಿಯುವ ಚಟ ಉಂಟ?
ಉಂಟಾ? ಇಲ್ಲ.
ಉಂಟ?
ಉಂಟಾ? ನನಗೆ ಗೊತ್ತಿಲ್ಲ.
ಇದ್ರ ಕೊಡಿ,
ಯಾರಿಗೆ?
ಇದ್ರ ತೋರಿಸಿ ಅಂತ. ಉಳಿದವರಿಗೆ ಕೊಡಿ,
ಹಾಗಲ್ವಾ?
ಅದು ಇಲ್ಲ ಇಲ್ಲ.
ಕುಡಿಯುವ
ಇಲ್ಲ,
ಆಮೇಲೆ ಹೆಣ್ಮಕ್ಳದ್ದು
ಹೆಣ್ಮಕ್ಳ ಚಟ.
ಇವನಿಗೆ
ಕಣ್ಣೆತ್ತಿ ನೋಡುವುದೇ ಇಲ್ಲ.
ಯಾಕೆ ನೋಡ್ದ ತಲೆ ಎತ್ತಲಿಕ್ಕೆ? ತಲೆ ಎತ್ತು ಅವಾಗ ಜೋಡಿ ಅಂದ್ರೆ
ನಿಮ್ಗೆ
ಅಂದ್ರೆ ಯಾವ ಹೆಣ್ಣು ಮಕ್ಕಳನ್ನು ತಲೆ ಎತ್ತಿ ನೋಡುವುದಲ್ಲ, ತಲೆ ಎತ್ತಿ ಕೇಳುವುದಲ್ಲ ಅಂತ.
ಅಲ್ವೇ ಅಲ್ಲ, ಅದಲ್ಲ, ಅದಲ್ಲ.
ಒಟ್ಟು ಒಳ್ಳೆಯ ಸಂಸ್ಕಾರ.
ಅಷ್ಟೊಂದು ವಿನಯ, ದಾಕ್ಷಿಣ್ಯ, ನಾಚಿಕೆ, ಅದೊಂದಾಯ್ತಾ?
ಆ ಸಂಸ್ಕಾರ.
ಮತ್ತೆ ಬೇರೆ ಎಂತ ಇಲ್ಲ. ಎಲ್ಲಿವರೆಗೆ ಕೇಳಿದ್ರೆ ಮಾಂಸಾಹಾರವೂ ಇಲ್ಲ,
ಎಲ್ಲಿವರೆಗೆ?
ಹೌದಾ?
ಬರೀ ಸಸ್ಯಾಹಾರ.
ಸಸ್ಯ.
ಹೌದಪ್ಪ,
ಅದರ ಹತ್ತಿರ ಹೋಗುವುದೂ ಇಲ್ಲ.
ಹತ್ರ ಇವನು ಹೋಗುದೇ ಇಲ್ಲ.
ಯಾರು ಹೋಗ್ತಾರೆ?
ಅಪರೂಪದ ಮೊಟ್ಟೆ ತಿಂತ
ಅರಸು ಅಂತ ಅವ್ರಿಗೆ ಒಳ್ಳೆಯ ಬೇಕಿದ್ದ ಅಷ್ಟೇ.
ಅದು ಅಲ್ಲ ಕಡೆ ಇದ್ದಿದ್ದೆ. ಆದ್ರೂ ದಾಕ್ಷಿಣ್ಯ ಭಗವಂತನಿಗೂ ದಾಕ್ಷಿಣ್ಯ ಮಾಡ್ತ.
ಒಟ್ಟು ಒಳ್ಳೆಯ ಗುಣ.
ಆದ್ರೆ ಯಾವ ಉಪ್ಪುಗೆಲ್ಲ ಹಾಕಿ ಕೊಡಿ ಅಂತ.
ನನ್ನ ಮಗನಲ್ಲವೇ?
ಇವರ ರೂಪ ಇದೆ, ಓಡು ಮೇಲೆ ಬಿಡೋದಿಲ್ಲ ಅವರು.
ಮರ್ಯಾದೆ ತೆಗಿತೀಯ ನೀನು?
ಚಟವೆಂದರೆ ಚಟ್ಟಕ್ಕೆ ಸಮಾನ.
ಏನು?
ಸಮಾನ. ಯಪ್ಪ, ಅವನು ಗುಣ ಉಂಟಲ್ಲ ನಿಜವಾಗಿ. ನಿಮ್ಮ ಮಗಳು ಯೋಗ ಹೋಯ್.
ಅವನ ಮಾತನ್ನು
ಯಾವ ಸತ್ತ ಮಾವನಿಗೂ ಇಂಥವು ಸಿಗುವುದಿಲ್ಲ.
ಈಗ
ಅಲ್ಲ, ಮಾತಿಗೆ.
ಅವ ಹಾಗೆ, ಅವ ಹಾಗೆ, ಅವನ ಮಾತೇ ಹಾಗೆ.
ಹಾ, ಅಷ್ಟು ಒಳ್ಳೆಯವಂತ.
ಏನ್ ಮಾಡ್ಲಿಕ್ಕೆ ಆಗುವುದಿಲ್ಲ. ನನಗೆ ಬೇಕು ಅವ ಯಾವತ್ತು.
ಹಾ.
ಹೀಗೆ ಹೀಗೆ.
ಸ್ವಾಮಿ, ಗಂಡು ಹೆಣ್ಣಿನ ಸಂಬಂಧ ಅಂದ್ರೆ ಅದು ಅಪೂರ್ವವಾದದ್ದಲ್ಲ.
ಓ
ಹಾ.
ಈ ಪ್ರಪಂಚದಲ್ಲಿ ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಮತ್ತೊಂದು ಗಂಡು,
ಹಾ,
ಹೌದು.
ಇದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಲಿಲ್ಲ.
ಇಲ್ಲ ಇಲ್ಲ, ಹೇಳಿ, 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 ಅದು ಗೊತ್ತಾಗ್ಲಿಲ್ಲ.
ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಮತ್ತೊಂದು ಗಂಡು.
ಹೆಣ್ಣು. ಹೌದು.
ಅಂದ್ರೆ ಆ ಹೆಣ್ಣಿಗೆ ಎರಡು ಗಂಡ ಆಗ್ಲಿಲ್ಲ ಈಗ.
ಅಲ್ಲಲ್ಲ, ಅಲ್ಲ, ಒಂದೇ ಯಾವ ಒಂದು ಹೆಣ್ಣಿಗೆ ಒಂದು ಗಂಡು, ಒಂದು ಗಂಡಿಗೆ ಒಂದು ಹೆಣ್ಣು. ಇಬ್ಬರಿಗೆ ಎಲ್ಲ ಹೆಣ್ಣು.
ಒಂದು ಗಂಡಿಗೆ ಒಂದು ಹೆಣ್ಣು.
ಈ ಗಂಡಿಗೆ
ಅಯ್ಯೋ, ನಿನ್ನ ಮಗನ ಮಾತಿನ ಅರ್ಥ ಉಂಟು.
ಅರ್ಥ ಯಪ್ಪಾ.
ನನಗೆ ಭಕ್ತರ ಅರ್ಥವೇ ಆಗಲಿಲ್ಲ.
ನಿಮ್ಗೆ ಅರ್ಥ ಆಗುದು.
ಆದರೆ ಬ್ರಹ್ಮ ಬರೆದ ಬರಹವಂತೆ ಅದು.
ಹೌದು.
ಬ್ರಹ್ಮನನ್ನೇ ನಂಬಿರುವಂತ ನಾನು ಈ ಜನ್ಮದಲ್ಲಿ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಗಳನ್ನೇ ನನ್ನ ಸತಿಯಾಗಿ ಸ್ವೀಕರಿಸುವಂತಹ ಭಾಗ್ಯ ಸಿಕ್ಕಿದೆ ಎನ್ನುವುದಾಗಿ ತಿಳಿದಿದ್ದೇನೆ.
ಹ್ಮ್ ಹ್ಮ್. ಉಪಾಯ ಬ್ರಹ್ಮನ ಹಾಗೆ. ಬ್ರಹ್ಮನ ಕೆಲಸ ಏನು?
ಏನು?
ಸೃಷ್ಟಿ ಕಾರ್ಯ ಅಲ್ಲವೇ?
ಹೌದು.
ಇವನ ಕೆಲಸ ಅದೇ. ಹೊಸತನ್ನು ಸೃಷ್ಟಿ ಮಾಡುವ ಯೋಗ್ಯತೆ ಉಂಟು.
ಹೊಸ ಹೊಸ ವಿಷಯ.
ವಾದೆಲ್ಲ ಸೃಷ್ಟಿ ಕಾರ್ಯ ಅಲ್ಲ.
ಅಂದ್ರೆ ಈ ಪ್ರಪಂಚಕ್ಕೆ ಹೊಸದಾದಂತ ಕೊಡುಗೆ ಕೊಡಬೇಕು ಅನ್ನೋದು ನನ್ನ ಮಗನ ಆಸೆ.
ಎಷ್ಟೇ ಹೊಸ್ತು ಕೊಡ್ಲಿ
ಮೂಲದಲ್ಲಿ ಸಾಮಗಾನ ಎನ್ನುವುದಿದ್ದರೂ ಕೂಡ ಅದು ರಾವಣನ ಬಾಯಲ್ಲಿ ಬಂದ ಮೇಲೆ ಲೋಕಕ್ಕೆ ಗೊತ್ತಾದದ್ದಲ್ಲವೇ?
ಅಲ್ಲವೇ?
ಅದೆಷ್ಟೋ ವೇದಾಂತಗಳು ಮೂಲದಲ್ಲಿದ್ದರೂ ಕೂಡ ನಾನು ಹೇಳಿ ಪ್ರಪಂಚಕ್ಕೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ.
ತಡೆ, ಸಾಮಗಾನ ರಾವಣ ಹೇಳಿದ ಮೇಲೆ ಗೊತ್ತಾಯ್ತು.
ಹ. ಹ.
ಆದ್ರೆ ಈಗ ರಾವಣ
ರಾವಣ ರಾವಣ ಅಲ್ಲ, ಸರ್ವಗಾನ ಹಾಡುವಲ್ಲ ರಾವಣ.
ಹಾಗೆ ಹಾಗೆ
ವಿಶ್ವಾಮಿತ್ರರು ಗಾಯತ್ರಿ ಮಂತ್ರವನ್ನ ಪ್ರಪಂಚಕ್ಕೆ ಬಿತ್ತರಿಸಲಿಲ್ಲವೇ?
ಅದೇ ವಿಶ್ವಾಮಿತ್ರರು ನಾಯಿ ಮೋಸ ತಿನ್ನಲಿಲ್ಲವೇ? ಆದುದರಲ್ಲಿ ಸ್ವಾರ್ಥ ಉಂಟಾ?
ಅದೇ
ಅಲ್ಲ. ಶರೀರ ಮಾಧ್ಯಮ ಕಲ್ಪನೆ ಸಾಧನ.
ಅಲ್ವಾ?
ಖಲು ಧರ್ಮ ಸಾಧನಂ.
ಕೆಲವು ಧರ್ಮ.
ಆ ಕರುಧರ್ಮ ಸಾಧನ ಅಂತ ಹೇಳಿ ತಿಂದವರು.
ಹೌದು ಹೌದು
ಯಾಕೆ? ಈ ಶರೀರ ಎನ್ನುವುದು ಇನ್ನೊಬ್ಬರಿಗೆ ಉಪಕಾರ ಆಗಬೇಕು ಎನ್ನುವ ಕಾರಣಕ್ಕಾಗಿ ಶರೀರವನ್ನು ಉಳಿಸಿಕೊಂಡಿದ್ದೇನೆ.
ಸರಿ ಸರಿ.
ಹೌದು ಹೌದು.
ಹಾ.
ಹೆಣ್ಣು ಕೊಟ್ಟ ಮಾವ ತಂದೆಗೆ ಸಮಾನನಂತೆ.
ಹೆಣ್ಣು ಕೊಟ್ಟ ಮಾವ ಗಂಡು ಕೊಟ್ಟ ದೇವರಿಗೆ ಸಮಾನ.
ಹೌದಲ್ವ ಮತ್ತೆ?
ಇವತ್ತಿನಿಂದ ಮೊದಲುಗೊಂಡು ನೀವು ನನ್ನ ತಂದೆಯಾಗುವಿರೇ?
ಹೇಗೆ ವಿಠಲ ಮಹಾರಾಜರೇ, ಮಗನನ್ನು ನೋಡಿದ್ದೀರಾ?
ಅಯ್ಯೋ, ನಿನ್ನ ನಿನ್ನ ಮಗನ ರೂಪವನ್ನು ನೋಡಿದರೆ, ಅವಂತಹ ಈ ವಿನಯ ವಿಧೇಯತೆಯನ್ನು ನೋಡಿದರೆ ಯಾರಿಗೂ ಸಂತೋಷ ಆಗ್ತದೆ.
ಹಾ. ಹಾ. ಅಯ್ಯೋ, ಸಾಕ್ಷಾತ್ ರಾಮನೇ.
ಯಾರು ಮಕ್ಕಳಲ್ಲಿ ಹೌದಪ್ಪ, ಮತ್ತೆ ರೂಪದಲ್ಲಿ ಮಗನೇ.
ನಿನ್ನೆ ರಾಮನೇ,
ಹಾ.
ನಿನ್ನೆ ದಿವಸ ರಾಮನ ಹಾಗೆ ಇದ್ದ, ರಾಮನ ಹಾಗೆ ಮಾತಾಡಿದ ಅಂತ.
ಹೌದೌದು.
ನನ್ನದೊಂದು ಆಸೆ, ನಾನು ನಿತ್ಯರಾಮನಾಗಬೇಕು.
ನಿತ್ಯರಾಮ ಸೂಜಿರಾಮ ಅಲ್ವಲ್ಲ?
ಅದು ಯಾವುದು ಸೂಜಿ ರಾಮ?
ಅಂದ್ರೆ ನಿತ್ಯವೂ ರಾಮನ ಹಾಗೆ ಬದುಕಬೇಕು ಅಂತ.
ಹಾ.
ಎಷ್ಟು ಒಳ್ಳೆ ಆದರ್ಶ, ಎಷ್ಟು ಒಳ್ಳೆ ಗುಣ.
ಆಗ್ಬೇಕು ಆಗ್ಬೇಕು.
ಆದ್ರೂ ಒಂದುಂಟು ಮಹಾರಾಜ, ನಿಮ್ಮ ಮಗನ ರೂಪವೋ ಗುಣವೋ ಸ್ವಭಾವವೋ ನನಗೊಪ್ಪಿಗೆ ಆಗಿದೆ.
ಹಾ. ನಿಮಗೂ ಒಪ್ಪಿಗೆ ಆಗಿದೆ.
ಈಗ ತಮ್ಮ ಮಗಳು
ಆದರೂ ಅದೇ ಹೇಳಲಿಕ್ಕಾಗುವುದಿಲ್ಲ. ಯಾಕೆ?
ಅಂದ್ರೆ ಹಾ.
ಹೆಮ್ಮಕ್ಕಳ ಮನಸ್ಸೆನ್ನುವುದೇ ಚಂಚಲ ಅಂತ ಹೇಳ್ತಾರೆ.
ಹಾ.
ಎಷ್ಟು ಹೊತ್ತಿಗೆ ಹೇಗೆ ಅಂತ ಹೇಳಿಕ್ಕಾಗುವುದಿಲ್ಲ.
ಹೌದೌದು,
ಯಾವ ಕಾಲದಲ್ಲಿ ಯಾರನ್ನ ಮೆಚ್ಚಿಕೊಳ್ತಾರೆ ಅಂತ ಹೇಳಿಕ್ಕಾಗುವುದಿಲ್ಲ
ಹೆಣ್ಣಿನ ಅಂತರಂಗದಲ್ಲಿ ಏನುಂಟು ಏನಿಲ್ಲ ತಿಳ್ಕೊಳ್ಳೋಕೆ ಸಾಧ್ಯತೆ ಉಂಟೆ ಅಲ್ವಾ?
ಅಲ್ವಾ? ನೀರಿನಲ್ಲಿರುವ ಮೀನಿನ ಹೆಜ್ಜೆಯನ್ನಾದ್ರೂ ಹುಡುಕುವುದಂತೆ,
ಗುರುತಿಸಬಹುದು,
ಹಾ.
ಹೆಣ್ಣಿನ ಮನಸ್ಸನ್ನು ತಿಳಿಯಲಿಕ್ಕಾಗುವುದಿಲ್ಲ ಅಂತ ಹೇಳ್ತಾರೆ.
ಬಿಳಿ ಕಾಳಿಯನ್ನಾದ್ರೂ ನೋಡಬಹುದು ಅಲ್ವಾ?
ಹಾಗಿರುವಾಗ ನನ್ನ ಮಗಳು ಒಪ್ಪೇ ಬಿಡ್ತಾರೆ ಅಂತ ನಾ ಹೇಳಲಿಕ್ಕಾಗುವುದಿಲ್ಲ.
ಮನೋ ಮರ್ಕಟೋ ವೇಗೋ ಮಾಲಿನಿ ಮದನೋ ಮಧು ಮಾಮದೋ ಮರ್ಕಟೋ ಮತ್ಸ್ಯೋ ಮಕಾರ ದಶಚಂಚಲ.
ಅಯ್ಯೋ, ಕೇಳಿದೇನೋ ಕೇಳಿದೇನೋ ಕೇಳಿದೇನೋ,
ಇದೆಲ್ಲ ಯಾವ ಗೋಸೆ ಅಂತ ಮಾರ್ರೆ?
ನಿನಗೇನಾದ್ರೂ ಅರ್ಥವಾಯ್ತೇನೋ?
ಓ, ಬೆಳಿಗ್ಗೆ ಎದ್ದು ಓದ್ತಾ ಬೆಳಿಗ್ಗೆ ಆದ್ರೆ ಇಳಿಲ್ಲ ಅವ್ರಿಗೆ, ಕಡೆಗೆಲ್ಲ ಓದ್ತಾವ. ಹೇಳು, ಎಂತ ಸಾಹಿತ್ಯ ಅಂತ.
ಮರ್ಯಾದೆ ತೆಗಿಬೇಡ.
ಇಂಥ ಜ್ಞಾನಿಯನ್ನು ಪಡೀಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ ಅಳಿಯನಾಗಿ ಪಡೀಲಿಕ್ಕೆ.
ಹಾ.
ಆದ್ರೆ
ಈಗ ನಿಮ್ಮ ಅವರ ಬಾಂಧವ್ಯ ಗಟ್ಟಿ ಆಗ್ಬೇಕಲ್ಲ,
ಗಟ್ಟಿಯಾಗಬೇಕು, ವಿಶ್ವಾಸ ಹುಟ್ಟಬೇಕು.
ಅಂತಂದ್ರೆ ಏನ್ ಮಾಡ್ಬೇಕು?
ತೆಗೆದುಕೊಳ್ಳುವ ನಮ್ಮಲ್ಲಿ ಉಂಟಲ್ಲ.
ಆ.
ನಾಡು ನುಡಿಯ ಕಲೆ, ನಾಡು ನುಡಿಯು ಕಲೆ ಕಾವ್ಯದ ಬೆಳಗುವ ಕೈದೀಪ. ಗೂಡು ದೀಪ ಹೊಸ ಚರಿತೆಯ ರಚನೆಗೆ ಸ್ವರ್ಣ ಸೇತು ರೂಪ. ಗೂಡು ದೀಪ ಹೊಸ ಚರಿತೆಯ ರಚನೆಗೆ ಸ್ವರ್ಣ ಸೇತು ರೂಪ. ಬೆಳಗುವ ಕೈ ದೀಪ ಸ್ವರ್ಣ ಸೇತು ರೂಪ. ಎರಡರ ಕುಲ ಸಂಬಂಧವು ಬೆರೆಯಲಿ ಸುಮಧುರ ಬೆಸುಗೆ. ಧರೆಯೊಳು ಸರ್ಗ ಸುಧಾವ ವ್ಯಾಪಿಸ ಶಿವ ನೀಡಿದ ಮಸಗೆ. ಬೆಳಗುವ ಕೈ ದೀಪ, ಬೆಳಗುವ ಕೈ ದೀಪ, ಬೆಳಗುವ ಕೈ ದೀಪ.
ಮಿಥುನ ಮಹಾರಾಜರೇ, ಇದು ಸಾಮಾನ್ಯವಾದಂತಹ ಗುರುದೀಪ ಅಲ್ಲವೇ ಅಲ್ಲ.
ಆ ಮತ್ತೆ?
ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಕೊಡುವಂತದ್ದಲ್ಲವೇ ಅಲ್ಲ, ರಾಜ ಮಹಾರಾಜರಲ್ಲಿಯೇ ಕೊಡಲ್ಪಡುವಂತಹ ಗೂಡು ದೀಪ.
ಅಂದ್ರೆ? ಆತ್ಮೀಯತೆಯ ಪ್ರತೀಕ.
ಆ.
ಈ ನಮ್ಮ ರಾಜ್ಯದ ರಾಜ ಲಾಂಛನವೇ ಉಂಟು.
ರಾಜ ಲಾಂಛನ ಅನ್ನುವುದುಂಟು.
ಹಾ ಹಾ ಹಾ.
ನಮ್ಮ ನಿಮ್ಮನ್ನ ಸಂಬಂಧ ಅಂತ ಹೇಳುವುದು ಯಾವತ್ತೂ ಶಾಶ್ವತವಾಗಿರಬೇಕು.
ಓ ತಂದೆಯವರೇ,
ಹಾ.
ಓ.
ಯಾರಿಗೆ?
ನಿಮ್ಮನ್ನಲ್ಲ.
ಹಾ ಹಾ, ಇವರಿಗೆ.
ಇನ್ನೂ ಆಗಲಿಲ್ಲ ಅದು.
ಓ ತಂದೆಯವರೇ,
ಅವ ಅವ ಆದಾಯ ಅಂತ.
ಇದು ಬರೇ ಗೂಡು ದೀಪವಲ್ಲ, ನನ್ನ ಗೂಡನ್ನೇ ಇದರಲ್ಲಿ ಇರಿಸಿಕೊಟ್ಟಿದ್ದೆ.
ಹಾ.
ಮಿಥುನ ಮಹಾರಾಜರೇ, ಇದು ಗೌಪ್ಯವಾದ ವಿಚಾರ.
ಹಾ.
ನಮಗೂ ನಿಮಗೂ ಗೌಪ್ಯವಾದ ವಿಚಾರ ಗೊತ್ತುಂಟು. ಈ ಸಂಬಂಧ ಬೆಳೆಯಲೇಬೇಕು, ಬೆಳೆಯಲೇಬೇಕು. ನಿಮ್ಮ ಮಗಳನ್ನು ಒಪ್ಪಿಸಲೇಬೇಕು. ಅದಕ್ಕಾಗಿಯೇ ಈ ಗೂಡು ದೀಪ, ಗೂಡು ದೀಪ ತೆಗೆದುಕೊಳ್ಳಿ.
ಸಂತೋಷ ಆಯ್ತು. ಸಂಬಂಧವನ್ನು ಬೆಳೆಸುವುದಕ್ಕೆ ಬೇಕಾಗಿ ಇದನ್ನ ಪ್ರತೀಕವಾಗಿ ಕೊಡ್ತಾ ಇದ್ದೀವಿ.
ಹಾಗಂತ ಸಾಮಾನ್ಯ ವ್ಯಕ್ತಿಗಳನ್ನು ಮಾಡ್ಲಿಕ್ಕಾಗುವುದಿಲ್ಲ.
ಹ.
ಹಾ.
ಅಂತ ಬುದ್ಧಿವಂತರೇ ಆಗಬೇಕು ಇದನ್ನು ಮಾಡ್ಲಿಕ್ಕೆ.
ಎಲ್ಲರಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಸಂತೋಷ.
ಆ,
ಇಂಥದ್ದೊಂದು ಕಲೆ ನಿಮ್ಮ ನಾಡಿನಲ್ಲಿದೆ ಅಂತಾದ್ರೆ ನಿಮ್ಮಂಥವರಿಗೆ ಸಂಬಂಧ ಬೆಳೆಸುವುದು ನಮಗೂ ಸಂತೋಷವೇ.
ಆ,
ಖಂಡಿತ. ಆದ್ರೂ ಒಂದು ಏನೇ ಆದ್ರೂ ಮೆಚ್ಚಬೇಕಾದವಳು, ಒಪ್ಪಬೇಕಾದವಳು ನನ್ನ ಮಗಳು.
ಹ್ಮ್.
ಹಾಗಾಗಿ ನಿಮಗೂ ಒಂದು ಸೂಚನೆ.
ಹ್ಮ್.
ನನ್ನ ಮಗಳು ತಿರಸ್ಕರಿಸುವ ಹಾಗೆ ಯಾವ ಗುಣ ಸ್ವಭಾವವು, ಯಾವ ವರ್ತನೆಯು ನಿಮ್ಮ ಮಗನಲ್ಲಿ ಕಾಣಿಸದೇ ಇದ್ರೆ ನನ್ನ ಮಗಳು ಒಪ್ಪಿಕೊಳ್ಬಹುದು.
ಹ್ಮ್. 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 ಮಿಥುನ ಮಹಾರಾಜ, ಗುಟ್ಟೇನು ಅಂತ ನಿನಗೆ ಗೊತ್ತುಂಟು. ನನಗೂ ನಿನಗೂ ಈ ಹಿನ್ನೆಲೆ ನಿನ್ನವರಿಗೂ ಏನು ಅಂತ ಗೊತ್ತುಂಟು. ಒಪ್ಪಿಸತಕ್ಕದ್ದು ನಿನ್ನ ಮಗಳನ್ನ. ನೆನಪಿರಲಿ, ಸಾಕ್ಷಿಗೆ ಈ ಗೂಡು ದೀಪ ನೆನಪಿರಲಿ.
ನಾವು ಬರ್ತೇವೆ.
ಮಗನೇ,
ನನಗೆ ಆಶ್ಚರ್ಯ ಆಯ್ತು, ಇಷ್ಟೊತ್ತು ಯಾಕೆ ನಿಂತ್ಕೊಂಡಿದೆ ಅಂತ ಹೇಳಿ.
ಗಂಟಾಗಿ ಬದುಕಿದ್ದೆ, ಜಾಸ್ತಿ ಹೆಣ್ಣು ಮಾಡ್ಬಿಟ್ರಲ್ಲ.
ಅಲ್ಲಿ ಬರುವಾಗ ಹಂಗೆ ಅನಿಸ್ತಾ ಎಲ್ಲ ಆಯ್ತು ನನಗೆ ಅನಿಸ್ತಾ ನನಗೆ.
ಅಯ್ಯೋ.
ಆದ್ರೆ ಸುಮ್ಮನೆ ಹೇಳೋದಲ್ಲ, ಅಭಿನಯ ಬಹಳ ಚೆನ್ನಾಗಿ ಮಾಡಿದ್ದೀಯ, ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ.
ಹೌದಲ್ಲ? ನಾನು ಯಾರ ಮಗ?
ಹಾ, ಇವರ ಮಗ ಅಂತ ಹೇಳಿದ್ರಪ್ಪ ಅವರು.
ಖಂಡಿತ ಒಪ್ಪಿಕೊಳ್ತಾರೆ.
ಹೌದಂತ
ಏಯ್, ನಿನಗುಂಟ ಮತ್ತೆ?
ಅಲ್ಲ. ಛೆ, ನೋಡಿ ಗೊತ್ತಾಗೋದಿಲ್ವಾ?
ನಾನಿಲ್ಲಪ್ಪ.
ಮಗ, ಅಂತೂ ಒಪ್ಪಿಕೊಂಡಿದ್ದಾರೆ.
ಹಾ. ಹಾ.
ಸಾಕ್ಷಿಗಾಗಿ ಗೂಡುದೀಪವನ್ನು ನಾವು ಕೊಟ್ಟವರಿದ್ದೇವೆ.
ಅವರ ಗುಟ್ಟು ನಮ್ಮ ಕೈಯಲ್ಲಿ ಸಿಕ್ಕಿದ ಹಾಗೆ ಈಗ.
ಖಂಡಿತ ಒಪ್ಪಿಕೊಂಡಿದ್ದಾರಲ್ಲ.
ಹಾ.
ಹೇಗಾಗುವಾಗಲಿಯ ಸಂಪತ್ತು.
ನಮ್ಮ ಪಾಲಿಗೆ ನಮ್ಮ ವಶ.
ನಿರೀಕ್ಷೆಯಲ್ಲೇ ಇರುವ.
ಕ್ಷಮ ಮಾಡ್ಕೊಳ್ಳೋರು.